Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಮಾಡಿರೋ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿ ಸರ್. ಆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋದಕ್ಕೆ ಒಂದು ನೆಪ ಹುಡುಕ್ತಾ ಇದೆ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ ಕುಮಾರಸ್ವಾಮಿ.
ನೋಡಿ, ಅವ್ರಿಗೆ ಚಟ ಅಂತ ಹೇಳಿದೆ, ಚಪಲ ಅಂತ ಹೇಳಿದೆ. ನನಗೆ ನಿಮ್ಮ ಮೇಲೆ ಭಾಳ ಪ್ರೀತಿ, ಅದಕ್ಕೆ ನಾನು ಹೇಳಿದೆ. ದಯವಿಟ್ಟು ನಿಮ್ಗೆ ಕೇಳ್ತೀನಿ, ನಾನೇನಾದ್ರು ಇಂಥ ಹೇಳಿಕೆ ಕೊಟ್ರು ನನ್ನನ್ನು ನೀವು ಏ ನಡ್ರಿ ರೀ ಅವಶ್ಯಕತೆ ಇಲ್ಲ ಅಂತ ಹೇಳೋ ಮಟ್ಟಕ್ಕೆ ನಮ್ಮ ಹುಡುಗರು ಚೆನ್ನಾಗಬೇಕು ಅನ್ನೋದು ನನಗೆ ಆಸೆ ನಿಮ್ಮ ಮೇಲೆ ಅಷ್ಟೇ, ಇನ್ನೇನು ಬೇಸರ ಇಲ್ಲ. ಅಲ್ಲ ರೀ, 15 ವರ್ಷ ಆಗಿದೆ KSRTC ಸಂಸ್ಥೆಯಲ್ಲಿ ರೇಟ್ ರಿವೈಸ್ ಆಗಿರುತ್ತೆ. ನಾವು ದಿನನಿತ್ಯ ಬಳಕೆ ಮಾಡ್ತಕ್ಕಂಥ ಪ್ರತಿ ಪದಾರ್ಥದ ಮೇಲೆ ರೇಟ್ ಜಾಸ್ತಿ ಆಗುತ್ತೆ. ಕೇಂದ್ರ ಸರ್ಕಾರದಿಂದ ಸಾಕಷ್ಟು ರೇಟನ್ನು ಕಳೆದ 10 ವರ್ಷ ಮೋದಿಯವ್ರ ಸರ್ಕಾರದಲ್ಲಿ ರೇಟ್ ಆಗಿದೆ. ಸೊ ಪೆಟ್ರೋಲು, ಡೀಸೆಲ್ಲು, ವೆಹಿಕಲ್ ವೇರಿಯಂಟೇಷನ್ ಜಾಸ್ತಿ ಆಗಿ 7ನೇ ಹಣಕಾಸಿನ ಒಂದು ಸ್ಯಾಲ್ರಿದು ಜಾಸ್ತಿ ಆದಮೇಲೆ ಸೊ ಅವರ ಹೇಳಿಕೆ ಚಪಲ ಅನ್ನೋದು ಅಥವಾ ಸರ್ಕಾರದ ಬಗ್ಗೆ ಜನರಿಗೆ ವಿಶ್ವಾಸ ಕಳ್ಕೊಂಡಿದೆ ಅನ್ನೋದು ಅವರು ಅದನ್ನು ಹೇಳಬೇಕು. ಸುಮ್ಮನೆ ಲೋಕಸಭಾ ಸದಸ್ಯರಿದ್ದಾರೆ ಮಂಡ್ಯದಲ್ಲಿ, ಕೇಂದ್ರದ ಸಚಿವರಾಗಿದ್ದಾರೆ, ಅವರ ಗೌರವಕ್ಕೆ ತಕ್ಕಂತೆ ಮಾತಾಡಿದ್ರೆ ನನಗೂ ಸಹ ಖುಷಿ ಕೊಡುತ್ತೆ. ನಾನು ಸಹ ಅವ್ರ ಜೊತೆಯಲ್ಲಿ ಮಾತನಾಡೋದಕ್ಕೆ, ರಿಯಾಕ್ಷನ್ ಮಾಡೋದಕ್ಕೆ ಒಂದು ಸ್ವಲ್ಪ ನಮಗೂ ಹೆಮ್ಮೆ ಅನ್ನಿಸುತ್ತೆ. ಈ ಥರದ ಸುಮ್ಮನೆ ಉದಾಸೀನವಾಗಿ ಬೇರೆಯವ್ರನ್ನ ಟೀಕೆ ಮಾಡೋದೇ ಒಂದು ನನ್ನ ನಾಯಕತ್ವ ಅನ್ನೋದು, ಸರ್ಕಾರನ ಟೀಕೆ ಮಾಡೋದೇ ಒಂದು ನಮಗೆ ಇರ್ತಕ್ಕಂಥ ಅವಕಾಶ ಅನ್ನೋದು ಅನ್ನೋ ಥರ ಮಾತನಾಡಿದ್ರೆ ಇದೆಲ್ಲ. ಮೊನ್ನೆ ನನಗೆ ಕಾರ್ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಏನು ಪಾಲಿಸ್ ಆಗಿದ್ರಿ ಅದು? ಥೂ, ದುರಂತ. ಇಂಥದ್ದೆಲ್ಲ ಅವ್ರ ಬಾಯಿನಲ್ಲಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಈಗ ನಾನು ಲೋಕಸಭಾ ಸದಸ್ಯನಾಗಿದ್ದೆ, ನನ್ನ ಹಿಂದೆ ಅಂಬರೀಷ್ ಅವರಿದ್ದರು, ಅವರು ಉಪಯೋಗಿಸ್ತಿದ್ದ ಕಾರೇ ನನಗೆ ಕೊಟ್ಟರು. ನನಗೆ ಹೊಸ ಕಾರ್ ಬರೋದಕ್ಕೆ ಒಂದು ವರ್ಷ ಆಯಿತು. ನನಗೆ ಹೊಸ ಕಾರ್ ಬರೋದಕ್ಕೆ ಒಂದು ವರ್ಷ ಆಯಿತು. ಈಗ ನಾನು ಮಂತ್ರಿ ಆದೆ, ನಮ್ಮದೇ ಸರ್ಕಾರ, ನಮ್ಮವರೇ ಮುಖ್ಯಮಂತ್ರಿ. ನಾನು ರೀ ಅವರು ಚಪಲಕ್ಕೆ ಮಾತಾಡ್ತಾರೆ, ಅವರಿಗೆ ಉತ್ತರ ಒಬ್ಬ ನನಗೆ ಯಾವಾಗ ಹೆಮ್ಮೆ ಅನ್ನಿಸ್ತದೆ ಅಂದರೆ, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರು ಮಾತನಾಡಿದ್ರೆ ನಾವು ಉತ್ತರ ಕೊಡೋಕ್ಕೆ ತಡ್ಕಾಡಬೇಕು. ಭಾಳ ಕಷ್ಟಪಟ್ಟು ನಿಮ್ಮಂಥವ್ ಸಜೆಷನ್ ತೊಗೊಂಡು ಉತ್ತರ ಕೊಡಬೇಕು. ಆ ಥರ ಅವರು ಪ್ರಶ್ನೆನ ಕಾಮೆಂಟ್ ಮಾಡಿದ್ರೆ ನನಗೂ ಖುಷಿ ಆಗುತ್ತೆ. ಲೀಡ್ರ ವಿಚಾರದಲ್ಲಿ ಮಾತನಾಡಲಿಕ್ಕೆ ಅವರು ಬಾಯಿ ಚಪಲಕ್ಕೆ ಮಾತಾಡ್ತಾರೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ನನಗೆ ಅದೇನು ಅದಕ್ಕೆಲ್ಲ ಉತ್ತರ ಕೊಡಬೇಕು ಅಂತ ಅನಿಸಲ್ಲ. ಆಮೇಲೆ ಸರ್ಕಾರ 60% ಆಗಿದ್ದರೆ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರ ತೀರ್ಮಾನನೇ ಅಂತಿಮ. ಅದಕ್ಕೆ ಒಪ್ತಾರ ಇಲ್ವಾ ಕೇಳಿ ಅವ್ರನ್ನ.
ಕುಮಾರಸ್ವಾಮಿ ಅವರಿಗೆ ಜನರು ತೀರ್ಮಾನ ಏನು ಕೊಡ್ತಾರೆ ಅದೇ ಅಂತಿಮ. ನಮ್ಮ ದೇಶದಲ್ಲಿ ಗಾಂಧೀಜಿಯವರು, ಅವತ್ತಿನ ಕಾಲದ ಸರ್ಕಾರ, ನೆಹರು ಅವರು, ಅಂಬೇಡ್ಕರ್ ಅವರು ಸಂವಿಧಾನ ಮತ್ತು ಡೆಮಾಕ್ರಸಿನಲ್ಲಿ ನಮಗೆ ವ್ಯವಸ್ಥೆನಲ್ಲಿ ನಮಗೆಲ್ಲ ನಂಬಿಕೆ ಇರ್ತಕ್ಕಂಥದ್ದು. ಅದಕ್ಕೆ ನಂಬಿಕೆ ಇರೋದಾದರೆ ಅವರು ಈ ಕಳೆದ 2 ತಿಂಗಳಿಂದ ನಡೆದಂಥ ಉಪಚುನಾವಣೆ ಚನ್ನಪಟ್ಟಣ, ಸಂಡೂರು, ಸಿಗ್ಗಾವಿ ಇಲ್ಲ ಅಂತ ಅನ್ಕತಿ.
ಅಲ್ಲ ಸರ್, ವಿಧಾನಸೌಧದಲ್ಲೇನೆ ಸಚಿವರುಗಳು ಪಡಿತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್.
ವಿಚಾರಿಸಿದ್ರೆ
ವಿಧಾನಸೌಧದಲ್ಲೇ ಲಂಚ ಪಡಿತಾ ಇದ್ದಾರೆ ಅಂತ ಮೊದಲು ಯಾವ್ದು.
ಲಂಚ ಪಡಿತಾರೆ ಸಚಿವರುಗಳು ಅಂತ.
ಪಾಪ ಸತ್ಯವಾದ ಹೇಳ್ತೀನಿ ಕೇಳ್ರಿ, ಆ ಹರಿಶ್ಚಂದ್ರ ಹೋದ ಮೇಲೆ, ಹರಿಶ್ಚಂದ್ರ ಮುಗಿದ ಮೇಲೆ ಎಷ್ಟು ವರ್ಷ ಆಗಿದೆ ಅಂತ ನನಗೆ ಕರೆಕ್ಟಾಗಿ ನಿಕ್ಕಿಲ್ಲ. ನೂರ ಎಷ್ಟು, 1000 ವರ್ಷ ಆಗಿದೆಯಾ? ನನಗೆ ಕರೆಕ್ಟಾಗಿ ನಿಖಿಲವಾಗಿ ಗೊತ್ತಿಲ್ಲ, ಗೊತ್ತಿಲ್ಲದಲ್ಲೇ ಹೇಳೋದು ಬೇಡ. ಅವ್ರು ಹೋದ್ಮೇಲೆ ಇವರೇ ಅಂತ ಕಾಣುತ್ತೆ. ಲಂಚ ಮುಟ್ದೇ ಇರೋರು, ಬೇರೆಯವರಿಂದ ದುಡ್ಡು ಈಸ್ಕೊಳ್ಳದೇ ಇರೋರು, ಯಾವುದೇ ಸಹಾಯ ಪಡೆದೇ ಇರೋರು, ಯಾರು ಈ ಭೂಮಿ ಮೇಲೆ ಸ್ವತಂತ್ರ ಬಂದ ಮೇಲೆ ಇದ್ದರೆ ಅದು ಕುಮಾರಸ್ವಾಮಿ ಒಬ್ಬರೇ ಅನ್ನೋದನ್ನು ನಾವು ನೀವೆಲ್ಲ ಒಪ್ಪಲೇಬೇಕಾಗತ್ತೆ.
ಸರ್, ರಾಜ್ಯ ಸರ್ಕಾರ ಗ್ಯಾರಂಟಿ ಸಂಕೋಲೆ ಸಿಲ್ಕೆ ಅಭಿವೃದ್ಧಿಗಳಾಗ್ತಾ ಇಲ್ಲ, ರಸ್ತೆಗಳ ಅಭಿವೃದ್ಧಿ ಆಗ್ತಾ ಇಲ್ಲ. ನಾನ್ ಬಂದು ರಾಜ್ಯದ ಹೆದ್ದಾರಿಯನ್ನ ಅಭಿವೃದ್ಧಿ ಮಾಡೋ ಕೆಲಸಗಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವ್ದು ಮಾಡಿದಾರಂತೆ?
ಕಿಕ್ಕೇರಿಯಲ್ಲಿ
ಏನ್ರಿ
ಕಿಕ್ಕೇರಿಯಲ್ಲಿ 6 ಕೋಟಿ.
ಚನ್ನಪಟ್ಟಣ ಟು ಮೈಸೂರು ಹೆದ್ದಾರಿ ಸರ್.
ರೀ, ಅದು ನಮ್ಮ ಸರ್ಕಾರ, ನಮ್ಮ ಗೌರ್ಮೆಂಟ್ಗೆ ಕೊಡಬೇಕಾದಂಥ ಕೇಂದ್ರ ಸರ್ಕಾರದ ಒಂದು ಕೇಂದ್ರ ಪರಿಷ್ಕೃತ ಯೋಜನೆಯಲ್ಲಿ ಇಷ್ಟು ಪರ್ಸೆಂಟೇಜು ನಮಗೆ ರಸ್ತೆ ಎಲ್ಲ ರಾಜ್ಯಕ್ಕೂ ಕೊಡಬೇಕಾಗಿದೆ. ನಮ್ಮಿಂದ ಹೋಗ್ತಕ್ಕಂಥ ಟ್ಯಾಕ್ಸ್ ಮೂಲಕ ಕೆಲವು ಯೋಜನೆಗಳು ಬರ್ತವೆ, ಅದರಲ್ಲಿ ಬಂದಿರತಕ್ಕಂಥದ್ದು ವಿಶೇಷವಾದ ಏನಾರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.